ನೋಡಿ ಸ್ವಾಮಿ, ಮೈಸೂರು ಶಾಂತಿ ಸೌಹಾರ್ದತೆಯಿಂದ, ವಿವಿಧತೆಯಲ್ಲಿ ಏಕತೆಯಿಂದ ಎಲ್ಲ ಧರ್ಮದವರು ಕೂಡ ಶಾಂತಿಯಿಂದ ಬದುಕ್ತಾ ಇದ್ರು. ಇಲ್ಲಿ ಮುಸ್ಲಿಂ, ಕ್ರಿಸ್ತ, ಒಂದು ಹಿಂದೂ ಸಮುದಾಯದವರು, ಎಲ್ಲ ಸಮುದಾಯದವರು ಕೂಡ ಅಣ್ಣ ತಮ್ಮದಿರ ರೀತಿಯ ಸಹೋದರತೆಯಲ್ಲಿ ಜೀವನ ಮಾಡ್ತಾ ಇದ್ರು. ಈ ರೀತಿಯಾದಂತಹ ಜೀವನ ಮಾಡುವಂತಹ ಸಂದರ್ಭವನ್ನು ಹಾಳುಗೆಡವುದಕ್ಕೋಸ್ಕರ ಈ ಸುರೇಶ್ ಅನ್ನುವ ಕಾರ್ಯಕರ್ತ ಈ ರೀತಿಯಾದಂತಹ ಧಾರ್ಮಿಕ ಭಾವನೆಯನ್ನು ಕೆರಳಿಸುವಂತ, ಗುಂಪು ಘರ್ಷಣೆಗೆ ಒಂದು ಪ್ರಚೋದನ ನೀಡುವಂತ ಹೀನಾಯ ಕೃತ್ಯವನ್ನ ಈತ ಮಾಡಿದ್ದಾನೆ. ಬಿಜೆಪಿ ಅವರಿಗೆ ಆರ್ ಅಶೋಕ್ ಅವರು ನಿನ್ನೆ ಮೈಸೂರಿಗೆ ಬಂದವರು ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿದ್ದಾರೆ. ಸ್ವಾಮಿ, ನೀವು ಕಾಂಗ್ರೆಸ್ ಈ ರೀತಿಯಾದಂಥ ಗಲಭೆಗೆ ಕಾರಣ ಅಂತ ನಮ್ಮ ಮೇಲೆ ಆರೋಪ ಮಾಡ್ತಿದ್ದೀರಲ್ಲ ಸ್ವಾಮಿ, ಈ ಗಲಭೆಗೆ, ಈ ರೀತಿಯಾದಂಥ ಒಂದು ಸಂಘರ್ಷಣೆಗೆ ಅವಕಾಶ ಮಾಡಿಕೊಟ್ಟಿದ್ಯಾರು? ಅದ್ರ ಬಗ್ಗೆ ನೀವು ತಿಳ್ಕೊಳ್ಬೇಕಾಗಿದೆ. ನಿಮ್ಮ RSS ಕಾರ್ಯಕರ್ತ ನೋಡಿ, ಬೈಠಕಲ್ಲಿ ಕೂತಿದ್ದಾನೆ ನೋಡಿ ಇವನು. ಇದಕ್ಕೆ ಉದಾಹರಣೆ, ಬೈಠಕಲ್ಲಿ RSS ಬೈಠಕಲ್ಲಿ ಕೂತು ಅವರ ಒಂದು ಪ್ರಚೋದನೆಗೆ ಒಳಗಾಗಿ ಈ ರೀತಿಯಾದಂಥ ಕೃತ್ಯವನ್ನು ಎಸಗಿದ್ದಾನೆ. ಸೊ ರಾಜಕೀಯವಾಗಿ ನೀವು ಯಾವುದೇ ರೀತಿಯಾದ ಟೀಕೆ ಟಿಪ್ಪಣಿಯನ್ನ ಮಾಡಿ ನೀವು, ಆದರೆ ರಾಜಕೀಯದಲ್ಲಿ ಧರ್ಮವನ್ನ ತರುವಂಥದ್ದು ಇದು ಶೋಭೆ ತರುವಂಥದ್ದಲ್ಲ.